देखिए आपका मोबाइल नंबर में एक कोड है आप बोलते हैं मैं मोबाइल यूज नहीं करेगा मोबाइल नंबर नहीं है फिर फोन पे अकाउंट कैसा है बिना नंबर ये मेरे को बोलिए मैं आपके पास फोन नंबर बोले फोन नंबर पूछे तो फोन नंबर नहीं बोला ना आप मोबाइल यूज नहीं करेगा बोल ना। दिया ना यूपे अकाउंट कैसा क्या ಹ್ಮ್ ಎಕ್ಸಾಕ್ಟ್ಲಿ ರೈಟ್ನಾ ಗೊತ್ತಾಯ್ತು ಅವಾಗಿಂದ ನಾವು ತುಂಬಾ ಕಷ್ಟಪಟ್ಟು ಬರ್ದು ತೋರಿಸಿದೆ ಅವಾಗ ಆನ್ಸರ್ ಮಾಡಿಲ್ಲ ಇವಾಗ ಎಷ್ಟು ಜನ ಅಂದ್ರೆ ಕರೆಕ್ಟಾಗಿ ಇಬ್ಬರಂತ ಹೇಳಿದ್ರು ಕರೆಕ್ಟಾಗಿ ಹೇಳಿದೆ महात्मर कस्टमर सुनियम को एक बात पूछता हूँ बोलना है पुलिस बुला के और चक्कर पा, तो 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 को देखता हूँ बात करना है मेरे को एक सच बोलना है उसको बात बात करने का आता है नहीं आता ಮಾತು ಬರುತ್ತೆ ಕಿವಿ ಕೇಳಿಸುತ್ತೆ ಅಂದ್ರೆ ನಿಜ ಒಪ್ಕೊಳ್ಳಿ ಏ ಇದ್ರಲ್ಲಿ ಹೇಳಿ ನೀವು ಹಿಂದಿನಲ್ಲಿ ಅಮೌಂಟ್ ಕೊಡೋಕೆ ಪ್ರಾಬ್ಲಮ್ ಇಲ್ಲ ಖುಷಿ ಕೊಡ್ತೀವಿ फर्स्ट किवी केला माग बरला ಅಂತಾನೆ ಹೇಳಿತ್ತು किवी ಹೇಳ್ತೈತಿ ಇವಾಗ आपको पता है आप झूठ क्यों बोल रहे हो बस कुछ मना 그래ಲ್ಲ हां बोलितो है तोर से काय आउन मो मोस ते ಇಲ್ಲ ಮೈ ಗಾಡ್ ಸ್ನೇಹಿತರೆ ಇವರು ಮಾತು ಬರಲ್ಲ ನನಗೆ ಅಂತ ಹೇಳಿ ಬಂದು ಸುಮಾರು ಇದು ಮಾಡಿದ್ರು ಪಪ್ಪ ನಮ್ಮ ರಮ್ಯಾ ಅಕ್ಕ ಬರ್ದೆಲ್ಲ ತೋರಿಸಿದ್ರು ನಾನು ಅಮೇಲೆ ಅಲ್ಲಿಂದ ಕರ್ಕೊಂಡ್ಬಂದು ಎಲ್ಲಿದ್ದಾರೆ ಬನ್ನಿ ತೋರಿಸ್ತೀನಿ ಮಾತು ಬರುತ್ತಾ ಇಲ್ವ ಅಂತ ಅನ್ನ ಮಾತಾಡ್ತಿದ್ದಾರೆ ಮಾತು ಬರ್ಸಿದೀವಿ ಇವತ್ತು ನಾವು ಕೆಲಸ ಮಾಡಿದ್ರೆ ಮಾತಾಡೋ ಶಕ್ತಿಯನ್ನು ಕೊಡ್ಲಿ

ಸ್ನೇಹಿತರೆ ಇದುವರೆಗೂ ರಘುವೀರ್ ಅಂತ ಹೇಳ್ದ ನಾಮ ರೋಹನ್ ಹಾ ರಘುವೀರ್ ಆಧಾರ್ ಕಾರ್ಡ್ ಕೋನ್ ಬನ್ನಾಕಿದ್ಯಾ ಎಷ್ಟು ಸತ್ಯಗಳಿದಾವಲ್ಲ ನ ಶಮಾ कर लेता अब बिंदु तो आप तो मैं सच बोला बोल एक ही बार बोल रहा हूँ आप सच बोलो मैं छोड़ देता हूँ। आप सच क्यों नहीं बोल रहे साउnd दिए इन्होंने जी अनिल मुस्लिम हिंदू ना आप बिंदु मुस्लिम बिंदु पक्का रोन का मुस्लिम पक्का आपका रहता है इले ನೀವು ಸತ್ಯ ಹೇಳಿದ್ರೆ ನಾವು ತುಂಬಾ ಸುಳ್ಳು ಹೇಳಿ ಫೇಕ್ ಮಾಡೋದು ನೀನ್ ಎಷ್ಟು ಆಕ್ಟಿಂಗ್ ಮಾಡಿದ ಮಾತೆ ಬರಲ್ಲ ಕಿವಿನೇ ಕೇಳಲ್ಲ ಅಂತ ಎಲ್ಲ ಹೇಳಿ ಎಂತ ದೇವ್ರೆ